ತುಮಕೂರು ಜಿಲ್ಲಾಡಳಿತ, ಜಿಲ್ಲಾ ಸ್ವೀಪ್ ಸಮಿತಿ ಹಾಗೂ ಸಿದ್ದಗಂಗಾ ವೈದ್ಯಕೀಯ ಮಹಾವಿದ್ಯಾಲಯದ ಸಹಯೋಗದೊಂದಿಗೆ ಮತದಾನ ಜಾಗೃತಿ ಕಾರ್ಯಕ್ರಮ ತುಮಕೂರಿನಲ್ಲಿ ನಡೆಯಿತು. ಜಿಲ್ಲಾ ಸ್ವೀಪ್ ಸಮಿತಿ ನೋಡಲ್ ಅಧಿಕಾರಿ ಡಾ ಟಿಎನ್ ಅಶೋಕ್, ರಾಷ್ಟ್ರೀಯ ಆದಾಯೋತ್ಪನ್ನ ಚಟುವಟಿಕೆಗಳ ಜಿಲ್ಲಾ ವ್ಯವಸ್ಥಾಪಕ ಮಂಜುನಾಥ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಬಳಿಕ ವಿದ್ಯಾರ್ಥಿಗಳಿಗೆ ಮತದಾನದ ಪ್ರತಿಜ್ಞಾವಿಧಿ ಬೋಧಿಸಲಾಯಿತು. ನಂತರ ನಗರದ ಪ್ರಮುಖ ರಸ್ತೆಗಳಲ್ಲಿ ಭಿತ್ತಿಪತ್ರ ಹಂಚುವುದು ಮತ್ತು ಘೋಷಣೆಗಳ ಮೂಲಕ ಮತದಾನ ಕುರಿತು ಜನಜಾಗೃತಿ ಮೂಡಿಸಿದರು.
ಚುನಾವಣೆ ಪರ್ವ ಕಡ್ಡಾಯವಾಗಿ, ಎಲ್ಲರೂ ಕಡ್ಡಾಯವಾಗಿ, ಎಲ್ಲರೂ ಕಡ್ಡಾಯವಾಗಿ.
ಮತದಾನ ನಮ್ಮೆಲ್ಲರ ಕರ್ತವ್ಯ. ನಾವು ಪ್ರಜಾಪ್ರಭುತ್ವವನ್ನು ಉಳಿಸಬೇಕಾದರೆ ನಮ್ಮೆಲ್ಲರ ಮತವೂ ಸಹ ಬಹಳ ಅವಶ್ಯಕತೆ.
ದೂರದರ್ಶನದೊಂದಿಗೆ ವಿದ್ಯಾರ್ಥಿ ಧನುಷ್ ಸದೃಢ ದೇಶ ನಿರ್ಮಾಣಕ್ಕೆ ಉತ್ತಮ ಅಭ್ಯರ್ಥಿ ಆಯ್ಕೆ ಅವಶ್ಯ ಎಂದರು.
ನಮ್ಮ ದೇಶದ ಅಭಿವೃದ್ಧಿಗಾಗಿ ಎಲ್ಲರ ಮತ ಅವಶ್ಯಕತೆ. ದಯವಿಟ್ಟು ಎಲ್ಲರೂ ಮತವನ್ನು ಹಾಕಿ, ದೇಶದ ಅಭಿವೃದ್ಧಿಗಾಗಿ ಎಲ್ಲರೂ ಮತವನ್ನು ಹಾಕಿ ಚಲಾಯಿಸಿ. ನಾನು ಇದೇ ಮೊದಲನೇ ಬಾರಿ ಮತವನ್ನ ಚಲಾವಣೆ ಮಾಡಬೇಕಾಗಿದೆ. ತಾವೆಲ್ಲರೂ ಸಹ ಮತವನ್ನ ಚಲಾಯಿಸಿ. ನನಗೆ ಬಹಳ ಸಂತೋಷವಾಗಿದೆ. ದೇಶದ ಅಭಿವೃದ್ಧಿ ನನ್ನಿಂದಲೂ ಸಹ ಸ್ವಲ್ಪ ಸಾಧ್ಯವಾಗುತ್ತದೆ ಎಂಬ ಖುಷಿ ಸಹ ನನ್ನಲ್ಲಿದೆ.
ನಾನು ಮೈಸೂರಿನವಳು.
ವಿದ್ಯಾರ್ಥಿನಿ ಅನನ್ಯ, ಮತ ಚಲಾಯಿಸುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದ್ದು ಪ್ರತಿಯೊಬ್ಬರೂ ಮತದಾನ ಪ್ರಕ್ರಿಯೆಯಲ್ಲಿ ಭಾಗವಹಿಸಬೇಕು ಎಂದು ಹೇಳಿದರು.
ಎಲ್ಲರೂ ಕಡ್ಡಾಯವಾಗಿ ಮತ ಮಾಡಬೇಕೆಂದು ನಾನು ಕೇಳಿಕೊಳ್ಳುತ್ತೇನೆ. ನಮ್ಮ ದೇಶದ ಅಭಿವೃದ್ಧಿಗಾಗಿ ಹಾಗೂ ಉತ್ತಮ ಭವಿಷ್ಯಕ್ಕಾಗಿ ಒಳ್ಳೆ ನಾಯಕರನ್ನು ಚುನಾಯಿಸಲು ನಾನು ಕೇಳಿಕೊಳ್ಳುತ್ತೇನೆ. ಇದು ಎರಡನೇ ಬಾರಿ ನಾನು ಮತ ಚಲಾಯಿಸುತ್ತಿರುವುದು. ಹಾಗೆ ನನಗೆ ಸಹ ತುಂಬ ಖುಷಿ ಇದೆ. ಹಾಗೆ ಎಲ್ಲ ನಿಮ್ಮ ಮತಗಳನ್ನು ಚಲಾಯಿಸಬೇಕೆಂದು ನಾನು ಕೇಳಿಕೊಳ್ಳುತ್ತೇನೆ.
ಹಕ್ಕು ನಮ್ಮ ಸಂವಿಧಾನದಲ್ಲೇ ಇದೆ.
ವೈದ್ಯಕೀಯ ಕಾಲೇಜಿನ ಪ್ರಾಂಶುಪಾಲರಾದ ಡಾ ಎಂ ಶಾಲಿನಿ ಪ್ರತಿಯೊಬ್ಬರೂ ಮತದಾನ ಮಾಡುವ ಮೂಲಕ ಪ್ರಜಾಪ್ರಭುತ್ವವನ್ನು ಯಶಸ್ವಿಗೊಳಿಸಬೇಕು ಎಂದು ಹೇಳಿದರು.
ನಾವು ಮತದಾನ ಮಾಡಬೇಕು. ನಮ್ಮನ್ನು ಯಾರು ಆಳ್ತಾರೆ, ನಮ್ಮನ್ನು ಯಾರು ಮುಂದಕ್ಕೆ ತಗೊಂಡು ಹೋಗ್ತಾರೆ, ಅವರನ್ನ ನಾವು ಎಲೆಕ್ಟ್ ಮಾಡ್ತೀವಿ, ನಾವು ಚುನಾಯಿಸ್ತೀವಿ. ಅದು ನಮ್ಮ ಹಕ್ಕು, ಕರ್ತವ್ಯ. ಕರ್ತವ್ಯ ಯಾಕಾಗತ್ತೆ ಅಂದ್ರೆ ಏನಂದ್ರೆ, ಮೊದಲು ದೇಶದ ಅಭಿವೃದ್ಧಿ ಆಗ್ಬೇಕು, ನಮ್ಮ ಸಮಾಜದ ಅಭಿವೃದ್ಧಿ ಆಗ್ಬೇಕು ಹಾಗೂ ನಮ್ಮೆಲ್ಲರ ಅಭಿವೃದ್ಧಿ ಆಗ್ಬೇಕು. ನಾವು ಚುನಾವಣೆಯಲ್ಲಿ ನಾವು ಪಾತ್ರರಾಗಿ ನಮಗೆ ಬೇಕಾದವರು, ನಮ್ಮನ್ನ ಮುಂದಕ್ಕೆ ಕರ್ಕೊಂಡು ಹೋಗೋವ್ರನ್ನ ನಾವು ಚುನಾಯಿಸಿದ್ರೆ ಖಂಡಿತ ದೇಶದ ಹಾಗೂ ನಮ್ಮೆಲ್ಲರ ಉನ್ನತಿ ಆಗತ್ತೆ ಅಂತ ನಾನು ಭಾವಿಸಿದ್ದೀನಿ.
ನಮ್ಮ ದೇಶದಲ್ಲಿ ರಾಷ್ಟ್ರಪತಿಗಳಿಂದ ಇಟ್ಕೊಂಡು ಒಬ್ಬ ಸಾಮಾನ್ಯ ಪ್ರಜೆಯವರೆಗೂ ಒಂದು ವೋಟನ್ನ ಒಂದೇ ಕೌಂಟ್ ಮಾಡೋದು ಅಂದ್ರೆ ಎಲ್ಲರಿಗೂ ಈಕ್ವಲ್ ವೈಟೇಜ್.
ನೋಡಲ್ ಅಧಿಕಾರಿ ಡಾ ಟಿಎನ್ ಅಶೋಕ್ ಪ್ರಜಾಪ್ರಭುತ್ವದ ಆಶಯಗಳನ್ನು ಪಾಲಿಸುವ ಹಾಗೂ ದೇಶದ ಅಭಿವೃದ್ಧಿಗೆ ಶ್ರಮಿಸುವ ಉತ್ತಮ ನಾಯಕರನ್ನು ಜನರು ಆಯ್ಕೆ ಮಾಡಬೇಕು ಎಂದು ಹೇಳಿದರು.
ಸೊ ನಮ್ಮಲ್ಲಿ ಡಿಫ್ರೆನ್ಸಿಯೇಷನ್ ಇಲ್ಲ, ಎಲ್ಲರಿಗೂ ಒಂದೇ ಹಕ್ಕನ್ನು ಕೊಟ್ಟಿದ್ದಾರೆ ಮತ್ತೆ ಒಂದೇ ಪ್ರಾಮುಖ್ಯತೆಯನ್ನು ಕೊಟ್ಟಿದ್ದಾರೆ. ಸೊ ಮತ್ತೆ ಇದು ನಮ್ಮ ದೇಶ ಇದೆ, ಪ್ರಪಂಚದಲ್ಲಿ ಎಲ್ಲೂ ಇಲ್ಲ ಅಷ್ಟು ಅತ್ಯಂತ ಒಂದು ದೊಡ್ಡ ಪ್ರಜಾಪ್ರಭುತ್ವ ದೇಶ ನಮ್ದು. ಸೊ ನಮ್ಮ ಪ್ರಜಾಪ್ರಭುತ್ವ ದೇಶದಲ್ಲಿ ಈ ಒಂದು ಪ್ರಜಾಪ್ರಭುತ್ವವನ್ನು ಉಳಿಸ್ಬೇಕು ಅಂದ್ರೆ ನಾವೆಲ್ಲರೂ ಈ ಬರತಕ್ಕಂಥ ಚುನಾವಣೆಯಲ್ಲಿ ಮತದಾನ ಮಾಡಬೇಕು.